ನಾನು ಬಂಗಾರಪ್ಪನವರೊಬ್ಬ ಶಿಷ್ಯ, ವಿದ್ಯಾರ್ಥಿ ನಾಯಕನಾಗಿದ್ದಾಗ ಕೂಡ ನಾನು ಇವತ್ತು ಏನು ಒಂದು ಕ್ವಾರ್ಟರ್ಸ್ ತೆಗೆದುಕೊಂಡಿದ್ದೇನೆ. ಆ ಕ್ವಾರ್ಟರ್ಸ್ನ ಯಾಕೆ ಆಯ್ಕೆ ಮಾಡಿದೆ ಅಂದರೆ, ಅದಕ್ಕಿಂತ ದೊಡ್ಡ ಕ್ವಾರ್ಟರ್ಸ್ಗಳೆಲ್ಲ ಇದ್ದೋ, ಬರೀ ಸಿದ್ದರಾಮಯ್ಯನವರು ಆ ಕ್ವಾರ್ಟರ್ಸಲ್ಲಿ ಇದ್ರು ಅಂತ ನಾನು ಆಯ್ಕೆ ಮಾಡಲಿಲ್ಲ. ನಾನೊಬ್ಬ ವಿದ್ಯಾರ್ಥಿ ನಾಯಕನಾಗಿದ್ದಾಗ, ಪಿ ಯು ಸಿಲಿದ್ದಾಗ, ನಾನು ಒಂದು ಸಣ್ಣ ಹಳೆ ಸ್ಕೂಟ್ರು ಹೋಗಿ ಬಂಗಾರಪ್ಪನವ್ರ ಮನೆ ಮುಂದೆ ಅಲ್ಲೊಂದು ಮಾವಿನ ಮರ ಇದೆ, ಅವನು ಭೇಟಿ ಮಾಡೋಕ್ಕೆ ಮೂರು ಗಂಟೆ ನಾಲ್ಕು ಗಂಟೆ ನನ್ನ ಒಳಗಡೆಗೂ ಕರ್ಕೊಂಡು ಹೋಗ್ತಿರ್ಲಿಲ್ಲ ನಮ್ಮ ಲೀಡರ್ಗಳು. ಅಲ್ಲೇ ಮರದ ಕೆಳಗಡೆ ಕುಂಡ್ರಿಸಿ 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 ಎರಡು ಮೂರು ವರ್ಷ ಕಾಯ್ಕೊಂಡು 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 ಕೂತ್ಕೋತಿದ್ದೆ. ಅದನ್ನ ನೆನಪು ಮಾಡಿಕೊಂಡು ದೇವರು ನನಗೆ ಇವತ್ತು ಮತ್ತೆ ಆ ಮಂತ್ರಿ ಮನೆಗೆ ಹೋಗುವಂತ, ಆಗ ಬಂಗಾರಪ್ಪನವರು ರೆವಿನ್ಯೂ ಮಿನಿಸ್ಟರ್ ಆಗಿದ್ದರು, Congress ನ ಅಧ್ಯಕ್ಷರಾಗಿದ್ದರು. ಸೊ ನನಗೆ ಆ ಮನೆಗೆ ಹೋಗುವಂಥ ಒಂದು ಭಾಗ್ಯ ನನಗೆ ಸಿಕ್ಕಿತಲ್ಲ, ಇದು ನನ್ನ ಭಾಗ್ಯ ಅಂತೇಳಿ ಇವತ್ತು ನಾನು ಆ ಮನೆಯನ್ನು ಆಯ್ಕೆ ಮಾಡಿ ನಿನ್ನೆ ಎಲ್ಲ ಮೊನ್ನೆ ಆ ಮನೆಗೆ ಪೂಜೆಯನ್ನು ಮಾಡಿದ್ದೇನೆ. ಇನ್ನು ನೀವೆಲ್ಲ ಬಂದು ನಾನು ಭೇಟಿ ಮಾಡ್ಬೇಕಾದ್ರೆ ಸದಾಶಿವನಗರದಲ್ಲಿ ಬಂದು ಭೇಟಿ ಮಾಡೋಂಗಿಲ್ಲ, ಅಲ್ಲೇ ಬಂದು ನೀವೆಲ್ಲ ಭೇಟಿ ಮಾಡಬೇಕು. ಅಧಿಕಾರ ಬಂದಾಗ ನೀನು ಏನು ಮಾಡ್ತೀನಿ ಅಂತ ಬಹಳ ಮುಖ್ಯ. ನಾನು ಯಡಿಯೂರಪ್ಪನವ್ರಿಗೆ, BJP ಸ್ನೇಹಿತರುಗಳಿಗೆ ಕೇಳ್ತಾ ಇದ್ದೀನಿ, ನಿಮಗೆ ಮೂರು ವರ್ಷ ಅಧಿಕಾರ ಇತ್ತಲ್ಲ, ನಾಲ್ಕು ವರ್ಷ ಅಧಿಕಾರ ಇತ್ತಲ್ಲ, ಯಡಿಯೂರಪ್ಪನವರು ನೀವು ಎರಡು ಮೂರು ಬಾರಿ ಮುಖ್ಯಮಂತ್ರಿ ಆಗಿದ್ರಲ್ಲ, ನೀವು ಬದುಕನ್ನ ಕಟ್ಕೊಳ್ಳುವಂಥದ್ದು ಈ ನಾಡಿನ ಜನತೆಗೆ ಕೊಟ್ಟಂತ ಕಾರ್ಯಕ್ರಮವನ್ನ ಏನು ಅನ್ನೋದನ್ನ ಈ ರಾಜ್ಯದ ಜನತೆಗೆ ನೀವು ಹೇಳಬೇಕು. ನಾನು ಅನ್ನ ಭಾಗ್ಯ ಹೇಳ್ತಾ ಇದ್ದೀನಿ, ಬಡವರಿಗೆ ಮನೆ ವಿಚಾರ ಹೇಳ್ತಾ ಇದ್ದೀನಿ, ಈ ಶಕ್ತಿ ಯೋಜನೆ ಹೇಳ್ತಾ ಇದ್ದೀನಿ, ಯುವ ನಿಧಿ ಹೇಳ್ತಾ ಇದ್ದೀನಿ, ಗೃಹಲಕ್ಷ್ಮಿ ಹೇಳ್ತಾ ಇದ್ದೀನಿ. ನಿಮ್ಮ ಒಬ್ಬ ಸ್ನೇಹಿತ, ಒಬ್ಬ ಶಾಸಕ ಅರಗನ ಜ್ಞಾನೇಂದ್ರ, ಮಾನ್ಯ ಗೃಹ ಮಂತ್ರಿ ಆಗಿದ್ದವರು, ನಮ್ಮ ಮೋಹನ್ ಅಂತ ನಮ್ಮ ಹುಡುಗ ಶಿಷ್ಯ ನನಗೊಂದು ವಿಡಿಯೋ ತೋರಿಸ್ತಾ, ಆ ಮಾಜಿ ಮಂತ್ರಿ ಶಾಸಕ ಮಾತಾಡ್ತಾನೆ, ಇದು ಫೋರ್ ಟ್ವೆಂಟಿ ಗ್ಯಾರಂಟಿ ಅಂತ ಮಾತಾಡ್ತಾನೆ. ಜ್ಞಾನೇಂದ್ರ, ನಿನಗೆ ಜ್ಞಾನ ಇದೆಯೇನಪ್ಪ? ನಿನಗೆ ಅರ್ಧ ಜ್ಞಾನ ಇದೆ ಕಣಯ್ಯ, ಅರ್ಧ ಜ್ಞಾನ ಇದೆಯಾ ಕಣಯ್ಯ. ನಾನಿಲ್ಲಿ ಬಂದಾಗ ನಮ್ಮ ಅಧಿಕಾರಿ ಒಬ್ಬ ನನ್ನ ಹಳೆಯ ಸ್ನೇಹಿತ, ಅವನು ಅವನು ನನಗೆ ಒಂದು ತೋರಿಸ್ತಾ, ನಮ್ಮ ಮಾಯಣಗೌಡ ಬೋರ್ಡ್ ಹಾಕ್ಸಿದ್ರು ಎಲ್ಲ ಡಿ ಸಿ ಅವರು ಎಲ್ಲ ಸೇರಿ. ಅಲ್ಲಮ್ಮ ಪ್ರಭುಗಳು ಒಂದು ವಾಕ್ಯವನ್ನೆಲ್ಲ ಹಾಕಿದ್ರು. ಏನ್ ಹಾಕಿದ್ರು ಗೊತ್ತಾ? ಅಲ್ಲಮ ಪ್ರಭು ಈ ನಾಡಿನವರು, ಅವ್ರು ಏನ್ ಹೇಳಿದ್ರು ಗೊತ್ತಾ? ಕೊಟ್ಟ ಕುದುರೆಯನ್ನು ಹೇರಲು ಹರಿಯನು, ಮತ್ತೊಂದು ಕುದುರೆಯನ್ನು ಹೇರಲು ಬಯಸೋನು ವೀರನು ಅಲ್ಲ ಶೂರನು ಅಂತ. ಅಧಿಕಾರ ಇದ್ದಾಗ ನಿಮ್ ಕೈಲಿ BJP ಯವರು ಏನು ಮಾಡೋಕ್ಕಾಗದೆ, ಅಧಿಕಾರ ಇಲ್ಲದೆ ಹೋದಾಗ ಈಗ ನಂದು ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ, ನಾನು ಹರಿತೀನಿ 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 ಅಂದ್ರೆ ಏನು ಹರಿಲಿಕ್ಕೆ ಸಾಧ್ಯ? ಅಧಿಕಾರ ಇದ್ದಾಗ ನಿಮ್ ಕೈಲಿ ಏನು ಮಾಡೋಕ್ಕಾಗ್ಲಿಲ್ಲ. ಅಧಿಕಾರ ಇದ್ದಾಗ ನಿಮ್ ಕೈಲಿ ಇಂಥ ಯೋಜನೆ ಕೊಡಕ್ಕಾಗ್ಲಿಲ್ಲ. ಅಧಿಕಾರ ಇದ್ದಾಗ ಈ ನನ್ನ ತಾಯಂದಿರಿಗೆ ಎರಡು ಸಾವಿರ ನಿಮ್ ಕೈಲಿ ಕೊಡಕ್ಕಾಗ್ಲಿಲ್ಲ. ಯಡಿಯೂರಪ್ಪನವ್ರು ಒಂದು ಕೊಟ್ಟಿದ್ರು, ಒಂದ್ ಸೀರೆ ಒಂದ್ ಸೈಕಲ್. ಆ ಭಾಗ್ಯಲಕ್ಷ್ಮಿ, ಒಂದ್ ಸೀರೆ ಒಂದ್ ಸೈಕಲ್. ಎಲ್ಲೋಯ್ತು ಆ ಸೈಕಲು? ಯಾಕೆ ನಿಲ್ಸ್ಬಿಟ್ರಿ? ಯಾಕೆ ನಿಲ್ಸ್ಬಿಟ್ರಿ ಸೀರೆನಾ? ಇದೇ ನಿಮ್ದೊಂದು ಯೋಜನೆ. ಬಡವರಿಗೆ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಿದ್ರ? ರೈತರಿಗೆ ದುಪ್ಪಟ್ಟು ಆಗಿ ಬದುಕಿನಲ್ಲಿ ಆದಾಯ ಬರೋ ರೀತಿಯಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಿದ್ರ? ಏನಿಲ್ಲ, ಏನಿಲ್ಲ, ಏನಿಲ್ಲ. ಇವತ್ತು ಬರೀ ಖಾಲಿ ಮಾತಾಡ್ತಾ ಇದ್ದೀರಿ, ಖಾಲಿ ಮಾತು. ಕುವೆಂಪುರವರು ಈ ನಾಡಿನವರು ಏನ್ ಹೇಳ್ತಾರೆ ಅವರು? ಭರತ ಖಂಡ ಹಿತವೇ ನನ್ನ ಹಿತ, ಭಾರತ ಮಾತೆ ಹಿತವೇ ನನ್ನ ಹಿತ, ಭಾರತಾಂಬೆ ಮಕ್ಕಳೆಲ್ಲ ಸೋದರರು ಅಂತ. ನಾವು ಈ ಕಾರ್ಯಕ್ರಮವನ್ನ ಪ್ರತಿಯೊಬ್ಬರು ಕೂಡ ನಮ್ಮ ಸೋದರರು, ನನ್ನ ತಾಯಂದಿರು, ನನ್ನ ಸೋದರಿಯರು ಅಂತ ಹೇಳಿ ಇಂಥ ಕಾರ್ಯಕ್ರಮವನ್ನು ನಾವು ಬದುಕಿನ ಹಕ್ಕಿಗೆ ಗ್ಯಾರಂಟಿಯನ್ನ ಇವತ್ತು ನಾವು ಕೊಟ್ಟಿದ್ದೇವೆ. ಬದುಕಿನ ಮೂಲಕ ಬದುಕನ್ನ ಶಕ್ತಿ ತುಂಬುವಂತ ಮಾಡೋದಕ್ಕೋಸ್ಕರ ಈ ಗ್ಯಾರಂಟಿಗೆ ನಾವು ಕಾರ್ಯಕ್ರಮವನ್ನು ಶಕ್ತಿಯನ್ನು ಇವತ್ತು ನಾವು ತುಂಬಿದ್ದೇವೆ. ಇವತ್ತು ಯಾವುದೇ ವಸ್ತು ತೆಗೆದುಕೊಂಡು ಹೋದ್ರೂ ಗ್ಯಾರಂಟಿ ಇದ್ದೇ ಇರ್ತದೆ, ಯಾರೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಗ್ಯಾರಂಟಿ, ವಾರಂಟಿ, ಕ್ವಾಲಿಟಿ ಎಲ್ಲ ಕೂಡ ಸತತವಾಗಿ ಇರ್ತದೆ. ನಿಮ್ಮ ಸರ್ಕಾರ ತೆಗೆದುಕೊಂಡು ಬಂದಿದ್ದೀರಿ, ನಿಮ್ಮ ಋಣ ತೀರಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ದೇವರ ಈಗ ಪೂಜಾರಿಗಳಿರ್ತಾರಲ್ಲ ದೇವಸ್ಥಾನದಲ್ಲಿ, ಏಂತಕ್ಕೆ ಪೂಜಾರಿ, ನಾವು ದೇವ್ರ ಹತ್ರ ಏನು ಮಾತಾಡೋಕ್ಕಾಗೋದಿಲ್ಲ, ನಮಗೆ ದೇವ್ರ ಭಾಷೆ ಬರೋದಿಲ್ಲ ಅಂತೇಳಿ ನೀವೇ ದೇವ್ರಿಗೆ ಏನು ಬೇಕಾದ್ರೂ ಪ್ರಾರ್ಥನೆ ಮಾಡ್ಕೋಬೋದು, ಆದರೆ ನಿಮ್ಮ ಭಾವನೆಗಳನ್ನು ಹಂಚ್ಕೊಳ್ಳಿ ಅಂತೇಳಿ ನಾನೊಂದಿನ ಮಾತೂರ್ಗೆ ಹೋಗಿದ್ದೆ. ಅಲ್ಲೆಲ್ಲ ಪೂಜಾರಿಗಳ ದೇವ್ರ ಪ್ರಕಾರ ಅವ್ರು ಹೇಳ್ತಾ ಇದ್ರು, ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭೂತಿ ಶಂಕರ, ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣ್ಬೋದು ಅಂತೇಳಿ. ನಿನ್ನೆ ಒಂದು ಬಿಲ್ ಇತ್ತು, ಏನಪ್ಪಾ ಅಂದ್ರೆ ನಮ್ಮ ಸರ್ಕಾರದ ಒಂದು ಕಾನೂನು ಮಾಡ್ತಾ ಇದ್ದು, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು ಹತ್ತು ಪರ್ಸೆಂಟ್ ದುಡ್ಡನ್ನ ತೆಗೆದುಬಿಟ್ಟು ಈ ನನ್ನ ಅರ್ಚಕರಿಗೆ ಏನಾದ್ರು ಒಂದು ಸಂಭಾವನೆ ಕೊಡಬೇಕು, ಒಂದು ಶಕ್ತಿ ಕೊಡಬೇಕು ಅಂತೇಳಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು ದೇವಸ್ಥಾನ ಬಗ್ಗೆ ಮಾತಾಡ್ತಾರೆ, ಧರ್ಮದ ಬಗ್ಗೆ ಮಾತಾಡ್ತಾರೆ. ಇವತ್ತು ಜೆ ಡಿ ಎಸ್ನವರು BJP ಇಬ್ಬರು ಸೇರಿ ಆ ಬಿಲ್ಲನ್ನ ಕೌನ್ಸಿಲಲ್ಲಿ ಇವತ್ತು ಸೋಲ್ಸ್ತಾರೆ. ಇದು ಎಷ್ಟು ದಿನ? ಇನ್ನು ಮೂರು ತಿಂಗಳಿಗೆ ನಮ್ಮ ಬಿಲ್ಲು ಅಪ್ಪರ್ ಹೌಸಲ್ಲಿ ಮೇಲ್ಮನೆಯಲ್ಲಿ ನಮ್ದು ಮೆಜಾರಿಟಿ ಆಗ್ತದೆ. ಈ ಅರ್ಚಕರಿಗೆ ಶಕ್ತಿ ಕೊಡುವಂಥದ್ದು, ಈ ಎ ಪಿ ಎಂ ಸಿಗೆ ಶಕ್ತಿ ಕೊಡುವಂಥದ್ದು, ಹಿಂದುಳಿದವ್ರಿಗೆ ಶಕ್ತಿ ಕೊಡುವಂಥದ್ದು ಯಾರು ಕೂಡ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಇದು Congress ಸರ್ಕಾರದ ಒಂದು ಬದ್ಧತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನೊಂದು ಮಾತು ಹೇಳಿದೆ ನಮ್ಮ ಯುವ ನಿಧಿ ಕಾರ್ಯಕ್ರಮಕ್ಕೆ ಬಂದಾಗ, ಐದು ಬೆರಳು ಸೇರಿ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನ ನೋಡಿ ಇವತ್ತು ಯಾಕೋ BJP ಫ್ರೆಂಡ್ಸ್ ಬರಲಿಲ್ಲ. ಅರಳಿದ ಕಮಲ ಉದುರು ಹೋಯಿತು. ತೆನೆ ಎತ್ತ ಮಹಿಳೆ ತೆನೆಯನ್ನು ಎಸೆದು ಈಗ ಕುಮಾರಣ್ಣ ಕಮಲ ಹಿಡ್ಕೊಂಡು ಹೋಗಿದ್ದಾರೆ. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು, karnataka ಪ್ರಬುದ್ಧವಾಯಿತು, karnataka ಸಮೃದ್ಧಿ ಆಯಿತು. ಇವತ್ತು ನನ್ನ ಸೋದರಿಯರು ಸ್ಟೇಜ್ ಮೇಲೆ ಹೇಳಿದ್ರು, Congress ಸರ್ಕಾರ ನುಡಿದಂತೆ ನಡೆದಿದೆ ಅಂತೇಳಿ. ನಮಗೂ ಬಿಜೆ ಹಿಂದೆ BJP ಸರ್ಕಾರ ಇತ್ತು, ನಮಗೂ ಅವ್ರಿಗೂ ಏನಪ್ಪ ವ್ಯತ್ಯಾಸ ಅಂದ್ರೆ, ಅವರು ಬದುಕಿನ ಮೇಲೆ ರಾಜಕಾರಣ ಮಾಡೋದಲ್ಲ, ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ. ಧರ್ಮ, ದೇವರು, ದೇವಸ್ಥಾನ ಅಂತೇಳಿ. ದೇವಸ್ಥಾನ ಯಾರ ಹಕ್ಕು ಅಲ್ಲ, ಯಾರ ಆಸ್ತಿ ಅಲ್ಲ. ನಮಗೂ ನಿಮಗೂ ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡೋಂಥ ಸ್ಥಳ ದೇವಾಲಯ. ಏನು ರಾಮ ಮಂದಿರದ ಮೇಲೆ ಬಹಳ ದೊಡ್ಡ ಪ್ರಚಾರ ಮಾಡಕ್ಕೆ ಉಪಯೋಗ ಮಾಡುದು. ಅಲ್ಲಿ ಅಯೋಧ್ಯೆಯಲ್ಲಿ ಪೂಜೆ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿಕೊಟ್ಟವ್ರು ಯಾರು?
ರಾಜೀವ್ ಗಾಂಧಿ ಅವರು. ಇವತ್ತು ನಾವು ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋ ಒಂದು ಮಾತನ್ನ ನಾನು ಯಾವಾಗಲೂ ಹೇಳ್ಕೊಂಡು ನಾನು ಬರ್ತಾ ಇದ್ದೇನೆ.